ಇವತ್ತು ಫ್ರೆಂಡ್ಶಿಪ್ ಡೇ ಅಲ್ಲ? ಫ್ರೆಂಡ್ಶಿಪ್ ಡೇ ಅಂತ ಹೇಳಿದಾಗ ನಾವು ನಮ್ಮ childhood friend, college friend, bus friend, ಆ ಫ್ರೆಂಡ್, ಈ ಫ್ರೆಂಡ್, ಯಾವ್ಯಾವ ಫೀಲ್ಡಲ್ಲಿ ಇದ್ದಾರೋ ಅವರಿಗೆಲ್ಲ happy friendship day ಅಂತ ಕಳಿಸ್ತೇವೆ ಅಲ್ವಾ? ನಾನೆಂತ ಹೇಳೋದು ಅಂತ ಹೇಳಿದರೆ, ನಮ್ಮ first best friend ನಮ್ಮ ಮನಸ್ಸಾಗಿರಬೇಕು ಅಂತ. ಯಾಕೆ ಗೊತ್ತಾ? ನಾವೇನೇ ವಿಷಯವನ್ನು ಯೋಚನೆ ಮಾಡೋದು ತಕ್ಷಣ ಅದನ್ನು ನಾವು ಅದರ ಬಗ್ಗೆ ಅನಲೈಸ್ ಮಾಡಲಿಕ್ಕೆ ನಾವು ಫಸ್ಟ್ ಮಾತಾಡೋದು ನಮ್ಮ ಮನಸ್ಸೊಟ್ಟಿಗೆ. ಅದು ಶುದ್ಧ ಆಗಿದ್ದರೆ ಎಲ್ಲ ಸಹ ಈಸಿಯಾಗಿ ಹೋದ ಹಾಗೆ ಅಲ್ವಾ? ಮತ್ತು ನಮಗೆ ಸಿಕ್ಕಿದ ಫ್ರೆಂಡ್ಸ್ ಎಲ್ಲ ಬೆಸ್ಟ್. ಯಾಕೆ ಗೊತ್ತಾ? ನಮ್ಮದೆಲ್ಲ ಮೆಮೊರೀಸನ್ನು ಒಂದು ಖುಷಿಯಾಗಿಡ್ಲಿಕ್ಕೆ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಸಂಕಟಗಳನ್ನು ಹೇಳಿಕೊಳ್ಳಿಕ್ಕೆ ಅವ್ರು ಇರ್ತಾರೆ ಅಫ್ಕೋರ್ಸ್. ಆದರೆ ಫಸ್ಟ್ ಅದು ನಮ್ಮ ಥಾಟ್ ಬರೋದಿಲ್ಲಿ ನಮ್ಮ ಮನಸ್ಸಲ್ಲಿ, ನಮ್ಮ ಮೈಂಡಲ್ಲಿ. ನಾವು ಯೋಚನೆ ಮಾಡೋದು ಯಾರ ಜೊತೆ? ನಮ್ಮ ಮನಸ್ಸೊಟ್ಟಿಗೆ. ಹಾಗಾಗಿ ನಮ್ಮ first best friend ನಮ್ಮ ಮನಸ್ಸಾಗಿರ್ಬೇಕು. Happy friendship day.